Action.
ಏ ಮುದಿಯ, ಕುರ್ಕುರಿ ಕಸ್ಕೊಂಡ್ ತಿಂತೀಯಲ್ಲ, ಸಣ್ಣ ಹುಡ್ರು ಗೊತ್ತಾಗಲ್ಲ ನಿಂಗ?
ಗಾಡಿ ಪ್ರತಿಭಾ.
ಏ ಮುದಿಯ, ಸಣ್ಣ ಹುಡ್ರು ಕುರ್ಕುರಿ ಕಸ್ಕೊಂಡ್ ತಿಂತೀಯಲ್ಲ, ನಾಚಿಕೆ ಆಗಲ್ಲ ನಿಂಗ?
ಕಲ್ಕೊಂಡಿದ್ಯಲ್ಲೋ.
ಯಪ್ಪ ಮುದಿಗೆ ಬಂತಲ್ಲೋ ಬರೇ.
ಬಂದ್ಲು ಸರ್, ಬಂದ್ಲು. ಪ್ರತಿಭಾ ನಿಂದ್ರ, ಮುಂದೆ ನಿಂದ್ರ. ಪ್ರತಿಭಾ ಬಂದ್ಲು ಬಂದ್ಲು ಬಂದ್ಲು. ರೋಲಿಂಗ್. ಆಕ್ಷನ್. ಏ ಮುದಿಯ, ಗೊತ್ತಲ್ಲ ನಿನಗ? ಸಣ್ಣ ಹುಡುಗ್ರು ಕುರ್ಕುರ ಕಸ್ಕೊಂತಿದ್ದೀಯಲ್ಲ.
ನಾ ನಾ ಅಲ್ಲ, ಅವ್ರ ಕೊಟ್ಟಗ್ಯಾರ ನನಗ.
ಹ್ಞೂ, ಕೊಟ್ಟು ಹೋಗ್ತಾರ ಅವ್ರ.
ಏ ಅವ್ರ ಕೊಟ್ಟಗ್ಯಾರ, ಹೊಟ್ಟೆ ತುಂಬೈತೆ ಜಾ ತಿಂದು ತಿನ್ನು ನೀನು ವಯಸ್ಸಾದವ ಅಂತ ಕೊಟ್ಟಗ್ಯಾರ.
ಹ್ಮ್, ಗೊತ್ತಾಯ್ತು ನನಗೆ ನಿನ್ ಚಾಳಿ. ಹೊಟ್ಟಿಗೆ ಏನೋ ತಿಂತಿ ನೀನು? ನಾಚಿಗೆ ಮಾನ ಮರ್ಯಾದೆ ಐತಿಲ್ಲ ನಿನಗೆ ಏಟಾದ್ರು?
ಬೇಕಾದ್ರೆ ನೀವು ಬೇಕಾದ್ರೆ ನೀವು ಅಂತ ತಗೋ, ಬೇಡ ವಯಸ್ಸಾದವನಿ ಒಂದ ಹೊಡೆದು ಸತ್ತೋಕೆ ನಾನು.
ತಗದ್ ಮಕ್ ಕೊಡ್ತೀನಿ.
ಏ ಹ್ಮ್ ತೂ ನೀವಂತಿಲ್ಲ.
ಏ ಮುದಿಯ, ನಿನಗ ಗೊತ್ತಲ್ಲ?
ಮೂರ್ ಕತ್ತಿ ವಯಸ್ಸಾಗೈತ್ ನಿಂಗ, ಗೊತ್ತಾಗಲ್ಲ ನಿಂಗ?
ನೀವು ಡೈಲಾಗ್ ಹೇಳ್ಕೊಡ್ರಿ.
ಆಕ್ಷನ್. ಮೂರ್ ಕತ್ತಿ ವಯಸ್ಸಾಗೈತಿ ನಿನಗ.
ಮೂರ್ ಕತ್ತಿ ವಯಸ್ಸಾಗೈತೆ ನೀನ?
ಸುಳ್ಳು ಯವ್ವ, ಸತ್ಯ ಹರಿಶ್ಚಂದ್ರವ ಇಲ್ಲೇ ಮನೆ ಮುಂದೆ ಅಡ್ಡಾಡ್ರ ಅವರು.
ಹಾ, ಗೊತ್ತಾಯ್ತು ನನಗೆಲ್ಲ ನಿನ್ ಚಾಳಿ.
ಹ್ಮ್, ಗೊತ್ತಾಯ್ತಗ ನಿಂಗ್ ಚಾಳಿ.
ಇಲ್ಲ ಮೊನ್ನೆ ಗಣಪತಿನೂ ಇಲ್ಲೇ ಮುಂದೆ ಆಸೆ ಹೋದ್ವಿ. ಅಷ್ಟು ಸತ್ಯ ಹರಿಶ್ಚಂದ್ರ ನಾನು
ಗಣಪತಿದು ಬಿದ್ದಿದ್ದೆಲ್ಲ ತಿಂದಿ ನೀನೆ.
ನಗತಾಳ.
ಗಣಪತಿ ಕಸ್ಕೊಂಡ್ ತಿನ್ ತಿನ್ಕಂತ ಕುತ್ಕೊಂಡ್ರ ಈಡ್ ದಪ್ಪ ಆಗಿದಿ,
Cut it cut it cut it
ಇಷ್ಟ ಮಾಡಕತ್ತಿದಿ.
cut it. ಅಲ್ಲ,
ಅಲಲಲಲಲಲ, ಮೂರ್ ಕತ್ತಿ ವಯಸ್ಸಾಗೈತಿ, ಗೊತ್ತಾಗಲ್ಲ ನಿಂಗ?
ಸಣ್ಣ
ಕುರ್ಕುರ್ ತಿಂತಿ ನೀನು.
ಸಣ್ಣ ಮಕ್ಕಳು ಕುರ್ಕುರಿಸ್ಕೊಂತಿದ್ದಿ, ಗೊತ್ತಾಗಲ್ಲ ನಿಂಗ?
ನಾಯಿಸ್ಕೊಂಡೆ ಇಲ್ಲಿ ಬೇ ಮಣ್ಣ ಎರಡು ಚಾಕ್ಲೇಟ್ ಕೊಟ್ಟೇನ ಅವ್ರಿಗೆ.
ಗೊತ್ತಿಲ್ಲ ನಿನ್ ಚಾಳಿ.
ಇದು ಇದು ಕರೆಕ್ಟ್ ಆತಾಳ
ಯಪ್ಪೋ, ಚೂರು
ನೋಡ್ ಮತ್ತ ನೋಡ.
ಕರಿ.
ಲೇ ಸಿಂಹಗಳ ಬನ್ನಿ ಇಲ್ಲಿ. ಯಾವ್ದೋ ಮುದಿಗೆ ನಾನು ಜಗಳ
Roll. Action.
ಎದಕ್ ಬೈಯಾಕತ್ತಿ ಬೇ ತಗೊಂಡ ನನಗ ಎಲ್ಲ ಹೇಳಿದ್ರು. ನನ್ನ ಮಕ್ಕಳಿಗೆ ಹೇಳ್ತೇನೆ ನೋಡ್ ನಾನು.
ಎಲ್ಲ ನಿಮ್ಮ ಮಕ್ಕಳನ್ನ ಕರ್ಕೊಂಡ್ ಹೋಗಿಲಿ, ಕರ್ಕೊಂಡ್ ಹೋಗ.
ಯಮ್ಮ ಹಾ ಹಾ ನೀನ ಹಿಂಗ್ ಮುಂದ್ ಬಾ, ನಾ ಹೆಂಗ್ ಮಾತಾಡ್ಕೋತ ಹೋಗ್ತೀನಿ ನೋಡ.
ಹಾ
Action.
ಏ ಬಾಳ ಭಯಕತ್ತೀಯ ನೀನ, ನನ್ನ ಮಕ್ಳಿಗೆ ಹೇಳ್ತೇನೆ ನೋಡ್ ನಾನು.
ಹೇಳೋಗ, ಕರ್ಕೊಂಡ್ ಹೋಗಿಲಿ ನಿನ್ ಮಕ್ಕಳನ್ನ
ನೋಡ್ ನನ್ನ ಮಕ್ಳು ಹುಲಿಗಳಿದ್ದಂಗದವು.
ಕರ್ಕೊಂಡ್ ಹೋಗ. ನಂದಾಗತ್ತ ನಿಂದಾಗತ್ತ ನೋಡೇ ಬಿಡ ನೀ ಅತ್ತ.
ಏ ಗಪ್ಪಿಡ್ರು ಬೇ, ಹುಲಿ ಹುಲಿಗಳವ.
ನೋಡೇ ಬಿಡ, ನೋಡ ನೋಡೇ ಬಿಡ ನೀ ಅತ್ತ.
ಏ ಬರ್ರಿ ಬರ್ಪ ಬರ್ರಿ, ಬಡಿಯಾಕತ್ತಾಳ ಬರ್ರಿ ನನಗ.
ನಮ್ಮ ಪುಣ್ಯ ಹೊಡಿಯಕತ್ತಿ ನೀನು?
ಇವ ನಿನ್ ಸಿಂಹಗಳು ಸಿಂಹಗಳು.
ಸಿಂಹ ಸಿಂಹ ಹುಲಿ ಆಡು ಇವ.
ಸಿಂಹಗಳು ನಾವೇ.
ಗರ್ಜನೆ ಹೆಂಗೈತಿ?
ಮಸ್ತ್ ಐತಿ.
ನಮ್ಮ ಅಪ್ಪನ ಮೈ ಮುಟ್ಟಾಕ್ ಬರ್ತೀಯ ನೀನು?
ಮೂರ್ತಿ ನೋಡಿ ಇವತ್ತೆ.
ಮುಟ್ಟಿ ನೋಡ ನಮ್ಮ ಅಪ್ಪನ.
ಮುಟ್ಟು ನೋಡೋಣ ಈಗ.
ಖತಮ್ ಹೋಗಯ್ಯ.
ಮಾ ಮಾ
ಸರ ಇಲ್ಲಿ ಬರ್ರಿ ಸರ್.
ಅಲ್ಲಿ ಕೈ ಪರ್ಕೆ
ಅಲ್ಲ, ಅದ್ರ ಮೇಲೆ ಕಾಲಕ್ಕಾಗತ್ತ.
ಅಲ್ಲಿ ತೋಬಾ ನೋಡಿ. ಯವ್ವ ಯವ್ವ ಯಪ್ಪ ಯಣ್ಣ ಯವ್ವ ಯಪ್ಪ ಯಣ್ಣ ಯವ್ವ.
ಲೇ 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 ನೋಡ್ಲಿ ಲೇ
ಹಾ ಸರಿ.
ಆ ಹುಡುಗ ಆ ಹುಡುಗ ಯಾಕ ಆ ಹುಡುಗ ಕರ್ಕೊಳ್ಳಿ.
ಯವ್ವ ಯಪ್ಪ ಯವ್ವ ಯಪ್ಪ ಯವ್ವ ಸಾಕು ಬಿಡು ಯವ್ವ ಯವ್ವ ಸಾಕು ಬಿಡು
ಲೇ ಲೇ ನಿಮ್
ಯವ್ವ ಯಪ್ಪ ಯವ್ವ ಸಾಕು
ಯಪ್ಪ
ಏನ ಮಾಡ್ದಾವ ಮರ ನಿಮ್ ತಮ್ಮನ್ನ?
ಯವ್ವ
ಏ ನಿನ್ನ ಬಿಡಿಸೋಗ ಲೇ ಹಂಗೆ ಲೇ ಲೇ
ಏ ಯವ್ವ ಯಪ್ಪ ಯವ್ವ ಯಪ್ಪ ಯವ್ವ ದಾಟಕ್ ಬಂದ್ರೆ ನೀನು ಹುಟ್ಟಿದ ಅಂದಿ ಬಿಡ್ತೀನಿ.
ನಮ್ಮ ಇಲ್ಲ ಇಲ್ಲ, ನನ್ನ ಮಕ್ಕಳು ತಂಡಕ್ಕೆ ಬಂದ್ರೆ ನಿನ್ನ ಹುಟ್ಟಲೆ ಅನ್ಸ್ಬಿಡ್ತೀನಿ.
ನೋಡೋಣ ಬಾ ನಂದ ನಿಂದ
ಆ, ನೋಡಮ್ಮ ನನ್ನ ನಿನ್ನ.
ನೋಡೋಣ ನೋಡೋಣಮ್ಮ ನನ್ನಿಂದ ನನ್ನ ಹುಲಿ ಹಂಗದಾನ, ನಮ್ಮಪ್ಪ ಸಿಂಹದ ಹಂಗದಾನ.
ನೋಡೋಣ. ಆ!
ನನಗದು ಮಾಡ್ತೀಯ ನೀನು?
ನನಗೆಲ್ಲ ಮಾಡ್ತೀಯ ನೀನ?
ಕಸ್ಬರ್ ಹುಡ್ಕ ಕಸ್ಬರ್ ಮಾಡ್ತಡಿಲ್ಲ ನೀನು ಬಾಳ ನಿಂದ.
ಹ್ಮ್, ಮಾಡ್ತೀಯಲ್ಲ, ಕಸ್ಬರಿ ತರ್ತೀನಿ ತಳ್ಳ, ನೀನ್ ಮಾಡ್ತೀನಿ.
ನಾ ತೊಗೊಂಡಂಗ್ ಮಾಡ
ಕಸ್ಬರ್ ತೊಗೊಂಬ ತೊಗೊಂಬ ತೊಗೊಂಬಂದಿ ತೊಗೊಂಬಂದಿ ತೊಗೊಂಬಂದಿ. ಹಾ ಬನ್ನಿ ಸರ್, ಕಟ್ಟಿ ಲಾಲಿಪಾಪ ರೆಡಿ ರೆಡಿ ಆಕ್ಷನ್.
ನೋಡು.
ಹೊಡ್ಯಾ ಕುಂತ್ಲು ಸರ್, ಹೊಡ್ಯಾ ಕುಂತ್ಲೆ ಸರ್. ಕಟ್ಟಿ ಸರ್, ಮತ್ತೆ ರಿಯಾಕ್ಷನ್ ಬರ್ತಲ್ಲ ಸರ್. ಯಾಕೆ ಸರ್? ರೆಡಿ ರೋಲಿಂಗ್ ಆಕ್ಷನ್.
ಬಿಡು ಸರ್, ನಿಮ್ ತಮ್ಮ ನೋಡಿಯಾಕತ್ಯಾರ.
ಹೊಡ್ಯಾಕತ್ತಾರ ಯವ್ವ ಯಪ್ಪ ಅನ್ನಕತ್ತ.
ಲೇ ನಿಮ್ ತಮ್ಮಲೇ ಸಾ ಹೊಡೆದ್ ಗಿಡ್ದಾರ್ಲೇ ಅವನ್ನಲ್ಲಿ.
ಒಬ್ಬತ್ತಿಲ್ಲ
ಲೇ ತಮ್ಮ, ಅಪ್ಪ ಎದ್ದ ನೋಡು.
ಹೋಗೋದಕ್ಕೆ ಯಪ್ಪ ಸೀನ್ ಕೆಡಿಸ್ಬಾರ್ದು ಹೇಳಲ್ಲ ಅವ್ರು. ದವಾಖಾನಿಗೆ ಹೋಗ್ಬೇಕು ನಾವು.
ಬಾರೋ ದವಾಖಾನೆ ಹೋಗ ಬಾರೋ, ಏನೋ ತೋರ್ಸ್ಕೊಂಡ್ ಬರೋ ಮತ್ತೆ.
ಕಟ್ಟು ಅಣ್ಣ ಕಟ್ಟಿ ಸೀನ್ ಕೆಡಿಸ್ಬಾರ್ದು. ಹಾ ಸರ್ ರೆಡಿ.
ಅಯ್ಯೋ ಅಪ್ಪ, ಎದಳು ತಮ್ಮ, ಏನಾತ್ ನೋಡು. ಆ ಮಾರಿ ಮುಂದೆಲ್ಲ ಸಾಯಿಸಿ ಬಿಡ್ಲಲ್ಲ
ಹೋಗಲಕ್ಕಿ ರೊಕ್ಕ ಎಲ್ಲಿಟ್ಟಿ ಅಂತ ಹೇಳುವಾಗ ಯಪ್ಪ.
ಯಾಕೋ
ಏ ಆಸ್ತಿ ಪತ್ರ ಎಲ್ಲಿಟ್ಟಿ ಹೇಳುವಾಗ ಯಪ್ಪ.
ಹೇಳು ಯಪ್ಪ.
ಏನ ಡಾಕ್ಟರ್ ಕರ್ಕೊಂಬರ ನಡಿ.
ಬಾರೋ ಹೋಗೋಣ ಬಾರ, ತರ್ತೀನಿ ತಡ, ಹೊಸ ಅಂಗಿ ತರ್ತೀನಿ, ತಗೊಂಬರ್ತೀನಿ ಇರು.
ಯವ್ವ ಅಂಗಿ ಹರಿದೋಗ ಯವ್ವ, ಅಕ್ಕಿ ಅಂಗಿ ಹರಿದೋಗ ಅತ್ತ ಮಗ ಅಂಗಿ ತಗೊಂಬೋಗ ಯಪ್ಪ. ನಿನ್ನ ಮೂಳ ತಾಯ ಹೊತ್ನಾಗ ಲಾಲಿಪಾಪ ಇಟ್ಕೊಂಡು ತಚ್ಚಲ್ಲ ಲಾಲಿಪಾಪರ್ ಕೊಟ್ಟು ಬಾದ.
ಹ್ಮ್ ಸರಿ.
ಯಪ್ಪ ಯಪ್ಪ
ಲೇ ತಮ್ಮ ತಗೊಳ್ಳೋ, ನಮ್ಮ ವಂಶಕ್ಕೆ ಹೊಸ ಅಂಗಿ ನೋಡಿದು, ನಮ್ಮ ಅಪ್ಪ ಹೊಲ್ಸ ನಿನಗೆ ಅಂತ.
ಅಣ್ಣ ಜಲ್ದಿ ತಂಬರೋ ನಮಗ ಬಾರ ಅಣ್ಣ ದವಾಖಾನಿಗೆ ಹೋಗಿ ಬರೋಣ.
ಬಾರೋ ಹೋಗ್ಬರೋಣ ಅಪ್ಪ, ದವಾಖಾನಿಗೆ ಹೋಗಿ ಬರ್ತೀವಿ, ಇಲ್ಲೇ ಇರು ನೀನು. ಹಾಕಳ ಲಗುನ ಹಾಕೋಣಪ್ಪ.
ಅಣ್ಣ ಅಣ್ಣ ದವಾಖಾನಿಗೆ ಹೋಗ್ಬರ ಬಾರೆ.
ಬಾರೋ ನಾ ಹೊಸ ಹಂಗೆ ಹಾಕ್ಕೊಂಬಿಟ್ಟಿ ಇವತ್ತು.
ಎಲ್ಲಿ ಹೋದ್ರನೇ ಇವ್ರು? ಅಲ್ಲ, ಕಣ್ ತೆಗೆದ್ ಕಣ್ ತೆಗೆದ್ರೊಳಗೆ ಹೋಗ್ಬಿಟ್ರಲ್ಲೋ ಮರಿ ಅವ್ರು. ಹೇ ಇವ್ರ ಅಟೆಟ್.
Ready action.
ಏನು ಇದು, ಒಂದು ಗಿರಾಕಿನ ಬರ್ತಾ ಇಲ್ಲಲ್ಲ.
ಹ್ಞೂನ್ರಿ ಸರ್, ಇವತ್ತು ಅಮಾಸಿಲ್ರಿ ಸರ್, ಹಂಗಾಗಿ ಜನ ಪೂಜೆ ಗೀಜೆ ಅಂತಂದ್ ಬಿಜಿ ಆಗ್ಬಿಡ್ತಾರೆ ಸರ್.
ಸಾರಿ.
Ready action sir.
ಏನು ಒಂದು ಪೇಷಂಟ್ ಬರ್ತಾ ಇಲ್ಲಲ್ಲೋ.
ಹ್ಞೂನ್ರಿ ಸರ್, ಇವತ್ತು ಬಿಕೋ ಅನ್ನಕಂದ್ ಬಿಡತ್ ನೋಡ್ರಿ ಸರ್, ಇವತ್ತು ಅಮಾಸಿಲ್ರಿ ಸರ್, ಪೂಜೆ ಗೀಜೆ ಅಂತಂದ್ ಜನ ಬಿಜಿ ಆಗ್ಬಿಡ್ತಾರೆ ಸರ್, ಅದಕ್ಕ ಬರೋಲ್ರಿ.
ಮತ್ ಹಿಂಗಾದ್ರೆ ಹೊಟ್ಟೆ ಪಾಡೇನು ನಮ್ದು?
ಹೆಂಗ್ ಮಾಡದ್ರಿ ಸರ್?
ನೋಡೋಣ, ಇನ್ನ ಟೈಮ್ ಐತಿ.
ಅಲ್ರಿ ಗುರುಗಳ, ಇವತ್ ಇವತ್ತೇನ್ ಮಾಡದ್ರಿ ಹಂಗಾರ?
Ready action.
ಏನು ಇವತ್ತೊಂದು ಪೇಷಂಟ್ ಬರ್ತಾ ಇಲ್ಲಲ್ಲೋ.
ಡಾಕ್ಟ್ರ ಡಾಕ್ಟ್ರ ಯಪ್ಪ ತನ್ನಿ ಡಾಕ್ಟ್ರ.
ಲೇ, ಆ ಜುಗ್ಗನ್ ಮಕ್ಳು ಬಂದಂಗಾತಲ್ಲ ಲೇ ಅಪ್ಪ.
ಹೌದ್ರಿ ಗುರುಗಳ, ಇತ್ತಾಗ ಬರಕಂತಾರ್ರಿ ಗುರುಗಳ ಅವ್ರು.
ಲೇ ಅವ್ರು ಬಂದ್ರ ಇಲ್ಲ ಅಂತ ಹೇಳ್ಬಿಡಿ ಲೇಪ ಮೊದ್ಲು, ನಾ ಇಲ್ಲೇ ಇರ್ತೀನಿ.
ಸರಿ ಗುರುಗಳ, ನೀವು ಇಲ್ಲೇ ಅಡಿಕೆ ರೀ.
ಡಾಕ್ಟ್ರೇ! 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 ಅಯ್ಯೋ ಪುಣ್ಯಾತ್ಮ, ನಮ್ ದೇವ್ರೇ.
ಮಲ್ಗೋಡಪ್ಪ. ಕರೆಕ್ಟ್ ಹೇಳು.
ಡ್ಯೂಟಿ ಮೇಲೆ ಹೋಗಿದಾರ.
ಡಾಕ್ಟರ್ ಹೋದ್ರಂದ್ರ ನಾನ್ ಮ್ಯಾಗ ಹೋಗ್ಯಾರ ಅಂತ ಮಾಡಿದ್ದೆ.
ಅದ್ ನಾನ್ ಅದ್ನ ಹೇಳಕ್ ಬಂದೆ.
ಹೌದನ? ಯಾವ ಬರ್ತಾರ?
ಎದಕ್ ಬಂದೆ? ಸ್ವಲ್ಪ ಹೊತ್ತಾದ್ಮೇಲೆ ಬರ್ತಾರ, ನೀವು ಹೋಗ್ರಿ.
ಇಲ್ಲ ಇಲ್ಲ, ನಾವ್ ಬಂದ ಡಾಕ್ಟರ್ ಕರ್ಕೊಂಡು ಹೋಗಾರ.
ನಾವು ಡಾಕ್ಟರ್ ಕರ್ಕೊಂಡೇ ಹೋಗಾರು. ಸಮಯ ಅಲ್ಲೇನು ಕಾಣಿಸ್ತಾವಲ್ಲ.
ಏ ಏನಿಲ್ಲ ಅಲ್ಲಿ, ಅಲ್ಲಿ ಅಲ್ಲಿ ಹೋಗ್ರಿ ನೀವು,
ಆ ಏಯ್
ನಮ್ಗ್ ಬೈತಾರ.
ನಿಂತು ನೋಡ್ಕೊಂಡ್ ಬರ್ತೀವಿ.
ಅಲ್ವಾ, ಬ್ಯಾಗ್ ಇಲ್ಲೇ ಐತಿ.
ಹತ್ರ ಇಲ್ಲೇ ಐತಿ, ಫೋನ್ ಐತಿ.
ಎಲ್ಲ
ಎಲ್ಲ ಬಿಟ್ಟು ಯಾವ ಡ್ಯೂಟಿಗೆ ಹೋಗ್ಯಾರ ಅವ್ರು?
ಅದ್ ಹೆಂಗ್ ಡ್ಯೂಟಿ ಮೇಲೆ ಹೋಗ್ತಾರೋ, ಅದ್ ಯಾವ ಡ್ಯೂಟಿಗೆ ಹೋಗಿದಾರೆ?
ಡ್ಯೂಟಿ ಮೇಲೆ ಅರ್ಜೆಂಟ್ ಪೇಷಂಟ್ ಸೀರಿಯಸ್ ಆಗೈತೆ ಅಂದ್ ಹೋದ್ರು ಮರ್ಯ. ಹೋಗ್ರಿ ನೀವು, ಏಪ ಹೋಗ್ರಿ ಹೋಗ್ರಿ, ನಿಮ್ಗೆ ಏನೇ
ಇದನ್ನೆಲ್ಲ ಬಿಟ್ಟು ಹೋಗ್ತಾರೇನು?
ಇಲ್ಲ ಇಲ್ಲ, ನನಗೆ ಆಕ್ಚುಲಿ ಯಾವ ಡೌಟ್ ಐತೆ, ಅದ್ ನೋಡ್ಕೊಂಡ್ ಬರೋ ನಾನು.
ಏ ಇಲ್ಲ ಬೇಡ ಬೇಡ, ಬೈತಾರ ಮರ್ಯ, ಬೈತಾರ್ರಿ.
ಏನ್?
ಆಕ್ಷನ್.
ಏ ನಡ್ರ ಮರೆ ನೀವು ಹೋಗಂತೀರ ಮರೆ, ಬೈತಾರ ನನಗ.
ಇಲ್ಲ ಇಲ್ಲ ಡಾಕ್ಟರ್.
ಬ್ಯಾಡ ಹೋ ಮರೆ. ಏ, ಮನೆಗ್ ಹೋಗ್.
ತಮ್ಮಯ್ಯ, ಡಾಕ್ಟರ್ ಇಲ್ಲವ್ರು.
ಎತ್ತು ಬಿಡಿ ಸರ್.
ಏ ಒಂದ್ಸರಿ ಹೇಳಿದ್ರ ಅರ್ಥ ಆಗಲ್ಲ ಮರೆ ನಿಮ್ಗ.
ನಮ್ ಡಾಕ್ಟ್ರು, ನಮ್ ಡಾಕ್ಟ್ರು ಇಲ್ಲೇ ಇದಾರು, ನಮ್ ಡಾಕ್ಟ್ರು ಇಲ್ಲೇ ಬಚ್ಚಿಕೊಂಡಿಲ್ಲ ಡಾಕ್ಟ್ರೆ, ನಾನ್ ನೋಡ್ಲೇ ಇಲ್ಲ ನಿಮ್ಮನ್ನ. ಡಾಕ್ಟ್ರೆ, ನಮ್ಮ ಅಪ್ಪ ಹುಷಾರಿಲ್ರಿ, ಕೆಮ್ಮಿ ಕೆಮ್ಮಿ ಕೆಮ್ಮಿ.
ನಾನು ಏನ್ ಮಾಡ್ಬೇಕು ಈಗ?
ಬಂದ್ ಬಿಡಿಸಿ.
ಏ ಒಂದ್ಸರಿ
ನಾವು ಒಂದ ಸರಿ ಡಾಕ್ಟರ್ ನೋಡ್ಕೊಂಡ್ ಕರ್ಕೊಂಡ್ ಹೋಗ್ತೀನಿ, ನಮ್ಮ ಅಪ್ಪ ಆರಾಮಲ್ಲ.
ಏ ಒಂದ್ಸರಿ ಹೇಳಿದ್ರ ಅರ್ಥ ಆಗಲ್ಲ ನೋಡಿ ಮರಿ, ನೀವು ಡ್ಯೂಟಿ ಮೇಲೆ ಹೋಗ್ಯಾರ ಅವ್ರೆ.
ಇಲ್ಲ ಇಲ್ಲ, ನಾವು ಒಂದ್ಸಲ ಡಾಕ್ಟರ್ ನೋಡ್ಕೊಂಡ ಹೋಗೋದು.
ನನ್ ಯಾಕ ಕಾಲ್ ಮ್ಯಾಗ ಅನ್ಮಾನ ಬರಕ್ ಕುಂತೈತಿ, ಒಮ್ಮೆ ನೋಡ್ಕೊಂಡ್
ಅಲ್ಲಿ ಹೋಗ್ರಿ, ಯಾವ್ದ ಪೇಷಂಟ್ಗೆ
ತೋರ್ರಿ ಅಷ್ಟೇ.
ಅಮ್ಮ ಡಾಕ್ಟ್ರು, ಅಯ್ಯೋ.
ನೋಡ್ರಿ ಅವ್ರ ಡೈಲಾಗ್, ಅವ್ರ ಡೈಲಾಗ್ ಅಲ್ಲಿ ಕ್ಯಾಮ್ರಾ.
ಏ ಏನಿಲ್ಲಪ್ಪ ನಿನ್ಗ?
ಬರಕ್ ಕೊಡು, ಬರಕ್ ಹೋಗ್ಬಾರ್ದು ನೀನು, ಒಟ್ಟ ಬರಕ್ ಹೋಗ್ಬೇಡ.
ಎಂತ ಸಿಕ್ಕಿ ಐತಪ್ಪ, ಸಿಕ್ಕಾಪಟ್ಟೆ ಸಿಕ್ಕೈತಿ.
ನಿಮ್ ಡಾಕ್ಟರ್ ಅಲ್ಲಿ
ನೀವು ಡಾಕ್ಟರ್ ರಾಜ್ಕುಮಾರ್ ಇದ್ದಂಗ, ವಿಷ್ಣುವರ್ಧನ್ ಇದ್ದಂಗ ಮ್ಯಾಗ ಹೊಂಟ ಹೊಂಟ ಮಗ ಹೊಂಟೆ. ಬೇಡ ಬೇಡ,
ಡಾಕ್ಟ್ರ ಬ್ಯಾಡ್ರಿ ಬ್ಯಾಡ್ರಿ, ಮರ ಹಚ್ಚಕತ್ತಾರಿ ಡಾಕ್ಟ್ರ, ಬ್ಯಾಡ್ರಿ
ನೀವು ದೇವ್ರ ಇದ್ದಂಗ. ಅಯ್ಯೋ ಬ್ಯಾಕ್ ತೋರ ಕರ್ಕೊಂಡ್ ಹೊಟ್ರಿ, ಕರ್ಕೊಂಡ್ ಹೊಟ್ರು, ಕರ್ಕೊಂಡ್
ಡಾಕ್ಟ್ರ ರೀ, ಹೇಳ್ ಕೇಳ್ರಿ ನನ್ ಮಾತ.
ಅಯ್ಯೋ ಹೊರಗ್ರಿ. ಡಾಕ್ಟ್ರ, ಈ ಊರಿಗೆ ಈ ಊರಿಗೆ ನೀವು ಕಲಿಯುಗದ ಕರ್ಣ ಇದ್ದಂಗ್ರಿ, ಈ ಊರಿಗೆ ನೀವು ದೇವ್ರ ಇದ್ದಂಗ್ರಿ ಡಾಕ್ಟ್ರ.
ಹಾ ಡಾಕ್ಟ್ರೆ,
ನೀವು ಡಾಕ್ಟರ್ ರಾಜ್ಕುಮಾರ್ ಇದ್ದಂಗೆ ಡಾಕ್ಟ್ರ, ನೀವು ವಿಷ್ಣುವರ್ಧನ್ ಇದ್ದಂಗೆ ಡಾಕ್ಟರ್, ನೀವು ರಕ್ಷಿತ್ ಇದ್ದಂಗ.
ಹೌದು ಡಾಕ್ಟ್ರೆ. ಹಾ ಡಾಕ್ಟ್ರ,
ರೀ ಡಾಕ್ಟ್ರ ಬ್ಯಾಡ್ರಿ ಡಾಕ್ಟ್ರ, ಮರ ಹಚ್ಚಕತ್ತಾರಿ ಡಾಕ್ಟ್ರ, ಕರೆಂಟ್ ಹೋದ್ರಿ ಡಾಕ್ಟ್ರ.
ಈ ಅಣ್ಣ ಬ್ಯಾಕ್ರು ಬರ್ರಿ ಡಾಕ್ಟ್ರ, ಬರ್ರಿ ಡಾಕ್ಟ್ರ,
ಡಾಕ್ಟ್ರ ರೀ ಡಾಕ್ಟ್ರ ಬ್ಯಾಡ್ರಿ ಡಾಕ್ಟ್ರ, ಕೇಳ್ರಿ ಡಾಕ್ಟ್ರ ಒಂದ್ಸಾರಿ ನನ್ ಮಾತ.
ದೇವ್ರು ದೇವ್ರು, ಬರ್ರಿ ಬರ್ರಿ ಡಾಕ್ಟ್ರ, ಬರ್ರಿ
ಡಾಕ್ಟ್ರ
ಬರ್ರಿ ಡಾಕ್ಟ್ರ್,
ಬರ್ರಿ ಬರ್ರಿ ಬರ್ರಿ.
ಬರ್ರಿ ಡಾಕ್ಟ್ರ, ಬರ್ರಿ
ಬರ್ರಿ ಡಾಕ್ಟ್ರೆ, ಬರ್ರಿ
ಡಾಕ್ಟ್ರ ಬ್ಯಾಡ್ರಿ ಡಾಕ್ಟ್ರ, ಕೇಳ್ರಿ ನನ್ ಮಾತ.
ಡಾಕ್ಟ್ರ, ನೀವು ದೇವ್ರು ಡಾಕ್ಟ್ರ, ನೀವು ದೇವ್ರು,
ಡಾಕ್ಟ್ರ ಬ್ಯಾಡ್ರಿ ಡಾಕ್ಟ್ರ,
ಬರ್ರಿ, ನಮ್ಮ ಅಪ್ಪ ಹೊಡಿತಾನ, ಬರ್ರಿ ಡಾಕ್ಟ್ರೆ,
ಬರ್ರಿ ಡಾಕ್ಟ್ರ.
ಕೇಳ್ರಿ ನನ್ ಮಾತ
ಬರ್ರಿ.
ಕಲಿಯುಗದ ಕರ್ಣ
ಹಾ.
ರೀ ಡಾಕ್ಟ್ರ.
ಡಾಕ್ಟ್ರಿಗೆ, ಕಲಿಯುಗದ ಕರ್ಣ ಡಾಕ್ಟ್ರಿಗೆ, ಮತ್ತು ಡಾಕ್ಟ್ರಿಗೆ ಜೈ ಜೈ ಜೈ.
ಹೇ ಹೇ ಹೇ.